ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನಲ್ಗೆ ಸ್ವಾಗತ. ಅವತ್ತು ಐರ್ಲ್ಯಾಂಡ್ ದೇಶದ ಸಮುದ್ರ ತೀರದಲ್ಲಿ ಜನಸಾಗರ, ಜನ ಅವರದ್ದೇ ಗುಂಗಲ್ಲಿದ್ದರು. ಸಡನ್ ಆಗಿ ಇದ್ದಕ್ಕಿದ್ದಂತೆ ಒಂದು ಶಿಪ್ ಸಮುದ್ರ ದಡವನ್ನು ತಲುಪುತ್ತೆ. ತುಂಬಾ ಹೊತ್ತಾದ್ರೂ ಆ ಶಿಪ್ ಇಂದ ಯಾರೂ ಆಚೆ ಬರಲ್ಲ. ಅದನ್ನು ಗಮನಿಸಿದ ಜನ ಈ ಶಿಪ್ ಒಳಗೆ ಜನ ಇದ್ದಾರೋ ಇಲ್ವೋ ಅಂತ ತುಂಬಾ ಹೊತ್ತಿಂದ ನೋಡ್ತಾ ಇರ್ತಾರೆ. ಕೊನೆಗೂ ಶಿಪ್ ಇಂದ ಯಾರೂ ಇಳಿಯಲ್ಲ. ಅದನ್ನು ಗಮನಿಸಿದ ಕೆಲವು ಜನರು ಜನಾನೇ ಇಲ್ದಿರೋ ಶಿಪ್ಪು ಇಲ್ಲಿಗೆ ಹೆಂಗ್ ಬಂತು ಅಂತ ತಮ್ಮ ತಮ್ಮಲ್ಲೇ ಚರ್ಚೆ ಆಗ್ತಾ ಇತ್ತು. ಇನ್ ಕೆಲವರು ಈ ಶಿಪ್ ಒಳಗೆ ಜನಾನೇ ಇಲ್ಲ ಅಂದ್ರೆ ಮೋಸ್ಟ್ಲಿ ಜನನ್ನೆಲ್ಲ ಭೂತಗಳು ಕೊಂದಿರಬಹುದು, ಆ ಭೂತಗಳೇ ಈ ಶಿಪ್ಪನ್ನು ಇಲ್ಲಿಗೆ ತಂದಿರಬಹುದು ಅಂತ ಚರ್ಚೆ ಆಗ್ತಾ ಇತ್ತು. ಅಮೇರಿಕನ್ ಮೋಸ್ಟ್ ಪಾಪ್ಯುಲರ್ ಎಕ್ಸ್ಪ್ಲೋರರ್ ಆದಂಥ ಬೆನ್ ಸ್ಟೀವ್ ಕಿವಿಗೆ ಕೊನೆಗೂ ಈ ವಿಷಯ ಬಿತ್ತು. ಬೆನ್ ಸ್ಟೀವ್ ಆ ಶಿಪ್ಪನ್ನು ಅಬ್ಸರ್ವ್ ಮಾಡ್ತಾರೆ. ನಂತರ ಶಿಪ್ ಒಳಗೆ ಹೋಗಿ ಅಲ್ಲಿರುವಂಥ ಪ್ರದೇಶವನ್ನು ಮತ್ತು ವಸ್ತುಗಳ ಫೋಟೋ ತೆಗೆದು ಇಲ್ಲಿ ಯಾವುದೇ ಥರ ಭೂತಗಳು ಅಥವಾ ದೆವ್ವಗಳಿಲ್ಲ, ಇಲ್ಲಿರುವಂಥ ಪ್ರದೇಶವು ಮತ್ತು ವಸ್ತುಗಳು ತುಂಬಾ ಶುಚಿಯಿಂದ ಕೂಡಿದೆ, ಇವುಗಳನ್ನು ಈಗಲೂ ಬಳಸಬಹುದು ಅಂತ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ಅನ್ಸಿರಬಹುದು ಇಷ್ಟಕ್ಕೂ ಈ ಶಿಪ್ ಒಳಗಿರೋ ಜನ ಎಲ್ಲಿಗೆ ಹೋದ್ರು, ಈ ಶಿಪ್ ಎಲ್ಲಿಂದ ಬಂತು, ಇದನ್ನು ಯಾರು ಇಲ್ಲಿಗೆ ತಂದ್ರು ಅನ್ನೋ ಅಚ್ಚರಿ ಮೂಡಿಸುವಂಥ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಘಟನೆ ಎರಡು ಸಾವಿರದ ಹದಿನೆಂಟರಲ್ಲಿ ಫ್ಲೋರಿಡಾದಲ್ಲಿ ನಡೆದಿದೆ. ಗ್ರೀಸ್ನಿಂದ ಹೈಟ್ಗೆ ಒಂದು ಐಷಾರಾಮಿ ಶಿಪ್ ಪ್ರಯಾಣಿಕರ ಜೊತೆ ಹೊರಡುತ್ತೆ. ಈ ಶಿಪ್ ಹೆಸರು ಎಂ ವಿ ಅಲ್ಟಾ. ಇದು ಸಮುದ್ರ ಮಾರ್ಗದಲ್ಲಿ ಹೋಗ್ತಿರ್ಬೇಕಾದ್ರೆ ಸಡನ್ ಆಗಿ ಇದರ ಇಂಜನ್ ಆಫ್ ಆಗುತ್ತೆ. ಅಲ್ಲಿರುವಂಥ ಟೆಕ್ನಿಷಿಯನ್ ಇಂಜನ್ ಅನ್ನು ಸರಿ ಮಾಡಲು ಹೋಗ್ತಾರೆ, ಆದರೆ ಇಂಜನ್ ಹಾಳಾಗಿರುತ್ತೆ. ಶಿಪ್ನಲ್ಲಿರೋ ಸಿಬ್ಬಂದಿ ಚಿಕ್ಕ ಚಿಕ್ಕ ಹಡಗುಗಳನ್ನು ಉಪಯೋಗಿಸಿ ಗ್ರೀಸ್ನಿಂದಲೋ ಅಥವಾ ಹೈಟ್ನಿಂದಲೋ ಮೆಕ್ಯಾನಿಕ್ಗಳನ್ನು ಕರ್ಕೊಂಡು ಬಂದು ರಿಪೇರಿ ಮಾಡಿಸೋಣ ಅಂತ ಅಲ್ಲಿಂದ ಹೋಗ್ತಾರೆ. ಕೊನೆಗೂ ಇಪ್ಪತ್ತು ದಿನ ಆದರೂ ಶಿಪ್ ಸಿಬ್ಬಂದಿ ಬರೋದಿಲ್ಲ. ಆದರೆ ಶಿಪ್ನಲ್ಲಿರುವಂತಹ ಜನ ತಮ್ಮದೇ ಆದಂತಹ ಆಟ ವಿನೋದಗಳಿಂದ ಸುತ್ತ ಸಮುದ್ರದ ಮಧ್ಯದಲ್ಲಿರೋ ಹಡಗಿನಲ್ಲಿ ಇಪ್ಪತ್ತು ದಿನಗಳನ್ನು ಕಳೀತಾರೆ. ಇಪ್ಪತ್ತು ದಿನಗಳು ಕಳೀತಾ ಕಳೀತಾ ಅಲ್ಲಿರುವಂಥ ಜನಗಳಿಗೆ ಲೆಜನೀಸ್ ಎಂಬ ಶ್ವಾಸಕೋಶ ಕಾಯಿಲೆ ಹರಡಿ ಎಲ್ಲರೂ ಸಾಯ್ತಾರೆ. ಕೆಲವು ದಿನಗಳ ನಂತರ ಈ ಶಿಪ್ ಸಮುದ್ರದಲ್ಲಿ ಉಂಟಾದ ಬಿರುಗಾಳಿಗೆ, ಚಂಡಮಾರುತಕ್ಕೆ ಸಿಲುಕಿ ಸುಮಾರು ಎರಡು ಸಾವಿರದ ಮುನ್ನೂರು ನಾಟಿಕಲ್ ಮೈಲ್ಗಳಷ್ಟು ದೂರ ಪ್ರಯಾಣಿಸಿ ಕೊನೆಗೂ ಐರ್ಲ್ಯಾಂಡ್ ದೇಶದ ಸಮುದ್ರ ತೀರವನ್ನು ತಲುಪುತ್ತೆ. ಸ್ನೇಹಿತರೆ, ಇಂಥ ವಿಸ್ಮಯಕಾರಿ ಘಟನೆಗಳು ಸಮಾಜದಲ್ಲಿ ಆಗಾಗ ನಡೀತಾ ಇರುತ್ತೆ. ಇಂತಹ ಘಟನೆಗಳನ್ನು ಯಾರ್ಯಾರು ನೋಡಿದ್ದೀರಾ, ಯಾರ್ಯಾರು ಅನುಭವಿಸಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.